ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಉತ್ತರ ಕನ್ನಡ. ಆತ್ಮೀಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮಗೆಲ್ಲ ತಿಳಿದಂಗೆ ಈಗಾಗಲೇ ಮೊರಾರ್ಜಿ ವಸತಿ ನಿಲಯಗಳ ಪ್ರವೇಶ ಪರೀಕ್ಷೆಯ ರಿಸಲ್ಟ್ ಶೀಟ್ನ ಬಿಟ್ಟಿದ್ದಾರೆ. ಹಾಗಾದ್ರೆ ಈ ರಿಸಲ್ಟ್ನ ನೀವು ಯಾವ ಥರ ಚೆಕ್ ಮಾಡೋದು ಅಥವಾ ನಿಮ್ಮ ಮೊಬೈಲ್ ಕೂಡ ನಿಮ್ಮ ಜಿಲ್ಲೆಯ ರಿಸಲ್ಟ್, ಜಿಲ್ಲಾವಾರು ರಿಸಲ್ಟ್ನ ಈಸಿಯಾಗಿ ನೋಡ್ಬೋದು. ಅಂಕಪಟ್ಟಿನ ಈಗಾಗಲೇ ಬಿಟ್ಟಿದ್ರು. ಈಗ ಅವರು ಯಾವ್ಯಾವ ಶಾಲೆಗೆ ಯಾವ ವಿದ್ಯಾರ್ಥಿ ಆಯ್ಕೆ ಆಗಿದ್ದಾರೆ ಅನ್ನೋ ಒಂದು ಪ್ರಥಮ ಹಂತದ ಆಯ್ಕೆ ಪಟ್ಟಿನ ಬಿಟ್ಟಿದ್ದಾರೆ. ಸೊ ನೋಡೋಣ ಬನ್ನಿ ಹೇಗೆ ಚೆಕ್ ಮಾಡೋದು ಅಂತ. ಸಿಂಪಲ್ ಆಗಿ ಚೆಕ್ ಮಾಡೋಕ್ಕಿಂತ ಮುಂಚೆ ನಮ್ಮ ಜ್ಞಾನಶ್ರೀ ನವೋದಯ ಮತ್ತು ಸೈನಿಕ್ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇಲ್ಲಿ, ಇದು ನಮ್ಮ ಚಾನಲ್ನಲ್ಲಿ ಎಲ್ಲ ರೀತಿಯ ನಿಮಗೆ ವಿಡಿಯೋಸ್, ಇನ್ಫಾರ್ಮೇಟಿವ್ ವಿಡಿಯೋಸ್ ಸಿಗುತ್ತೆ. ಟೀಚಿಂಗ್ ಇರ್ಬೋದು, ಕಂಪ್ಲೀಟ್ ಆಗಿ ಸಿಗುತ್ತೆ. ಹಾಗೆ ನಮ್ಮ ತರಬೇತಿ ಸಂಸ್ಥೆ ನಮಗೆ ಆನ್ಲೈನ್ ಕ್ಲಾಸ್ಗಳನ್ನು ಆಫರ್ ಮಾಡ್ತಿದ್ದಾರೆ. ಸೊ ಆದಷ್ಟು ಬೇಗ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿ ನಿಮ್ಮ ಮಕ್ಕಳನ್ನ ನವೋದಯ, ಮುರಾರ್ಜಿ ಅಥವಾ ಸೈನಿಕ ಸೇರಿಸಬೇಕಿದ್ರೆ ನಮ್ಮ ಕ್ಲಾಸ್ಗೆ ನೀವು ಭೇಟಿ ಕೊಟ್ಟು ಎಲ್ಲ ರೀತಿಯ ಇನ್ಫಾರ್ಮೇಷನ್ ತಿಳ್ಕೊಬೋದಾಗಿದೆ. ಹಾಗೆ ಮುರಾರ್ಜಿಯ ಕ್ಲಾಸ್ಗಳು ನಾವು ಆನ್ಲೈನ್ ಬಿಡ್ತೇವೆ. ಕೆಲವೊಂದು ಕ್ಲಾಸ್ಗಳು ಉಚಿತವಾಗಿ ಸಿಗುತ್ತೆ ನಿಮಗೆ. ಸೊ ಹಾಗೆ ನಿಮಗೆ ಕಂಪ್ಲೀಟ್ ಒಂದು ಸ್ಟಡಿ ಮೆಟೀರಿಯಲ್ ಬೇಕು ಅಥವಾ ನಿಮಗೆ ಯೂನಿಟ್ ಟೆಸ್ಟ್ ಬೇಕು, ವೀಕ್ಲಿ ವೀಕ್ಲಿ ಟೆಸ್ಟ್ ಸೀರೀಸ್ ಬೇಕು ಅಂದರೆ ನೀವು ಆನ್ಲೈನ್ ಕ್ಲಾಸ್ನ ಪ್ಯಾಕೇಜ್ನ ಪರ್ಚೇಸ್ ಮಾಡುವುದಾಗಿದೆ, ಆಯಿತಾ? ನೋಡೋಣ ಬನ್ನಿ ಹೇಗೆ ನೋಡೋದು ಅಂತ. ಫಸ್ಟ್ ನೀವು ಗೂಗಲ್ ಪೇಜಿಗೆ ಹೋಗಿ KEA ಅಂತ ಟೈಪ್ ಮಾಡಿ, ಆಯಿತಾ? KRESನ ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ ಅದು. KE home ಅಂತ ಬರುತ್ತೆ. ಸೊ ಇದು ಅವರ ಅಫಿಷಿಯಲ್ ವೆಬ್ ಪೇಜ್, ಆಯಿತಾ? ಹೋಮ್ ಪೇಜ್ ಅಂತ ಹೇಳ್ಬೋದು. ಈ KE home ಅಲ್ಲಿ ಇದು ಕರ್ನಾಟಕದ ಪರೀಕ್ಷಾ ಪ್ರಾಧಿಕಾರ ಅಂತ ಹೇಳ್ತಾರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ. ಸೊ ಈ ಹೋಮ್ ಪೇಜ್ ಅಲ್ಲಿ ಪ್ರವೇಶ ಅಂತ ಒಂದು ಆಪ್ಷನ್ ಬರುತ್ತೆ, ಆಯ್ತಾ? ಪ್ರವೇಶವನ್ನು ಕ್ಲಿಕ್ ಮಾಡಿ. ಪ್ರವೇಶವನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿದೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ 2024 ಅನ್ನೋ ಒಂದು ಟ್ಯಾಬ್ ಕಾಣುತ್ತೆ ನಿಮಗೆ. ಆ ಟ್ಯಾಬ್ನ ಕ್ಲಿಕ್ ಮಾಡಿ. ಓಕೆ, ಇದರಲ್ಲಿ ಕೆಲವೊಂದು ಆಪ್ಷನ್ಸ್ ಇದೆ, ಹೌದಾ? ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ, KREIS 2024 ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅಂತ ನಿನ್ನೆ ಡೇಟಿಗೆ ಕೊಟ್ಟಿದ್ದಾರೆ. ಅಂದ್ರೆ ನಿನ್ನೆ ನಾವು ಸೀಟು ಹಂಚಿಕೆ ಪಟ್ಟಿ ನಾವು ಬಿಡುಗಡೆ ಮಾಡಿರ್ತಾರೆ. ಸೊ ಇದನ್ನು ಕ್ಲಿಕ್ ಮಾಡೋ ಮುಖಾಂತರ ನೋಡಿ, ಪ್ರತಿ ಜಿಲ್ಲೆಯ ಪ್ರತಿ ಲಿಸ್ಟ್ ಗೊತ್ತಾಗುತ್ತೆ ನಿಮ್ಗೆ. ಇಲ್ಲಿದೆ ನೋಡಿ, ಎಲ್ಲ ಬಾಗಲಕೋಟೆ, ಬಳ್ಳಾರಿ, ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ನೋಡ್ಕೊಳ್ಳಿ. ಆ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಮ್ಮ ಜಿಲ್ಲೆ ಉತ್ತರ ಕನ್ನಡ ಆಗಿದೆ. ಸೊ ನಾವು ಉತ್ತರ ಕನ್ನಡವನ್ನು ಸೆಲೆಕ್ಟ್ ಮಾಡ್ತೇನೆ. ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಒಂದು PDF download ಆಗುತ್ತೆ, ಆಯ್ತಾ? ಸೊ ಒಂದು PDF download ಆಗುತ್ತೆ. ಸೊ ಆ PDF download ಆದ ನಂತರ ನೋಡಿ ಈ ತರ ಓಪನ್ ಆಗುತ್ತೆ. ಸೊ ಇದು ಕರ್ನಾಟಕ ರೆಸಿಡೆನ್ಷಿಯಲ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಸೊಸೈಟಿಯಿಂದ 6th entrance exam allotted seats ಅಂತ ಹೇಳಿದ್ರೆ, ಅಂದ್ರೆ ಮುರಾರ್ಜಿ ಶಾಲೆ ಆಗಿರ್ಬೋದು, ಇಂದಿರಾ ಗಾಂಧಿ, ಅಂಬೇಡ್ಕರ್, ತುಂಬಾ ಶಾಲೆಗಳಿಗೆ ಯಾವ್ಯಾವ ಮಕ್ಕಳಲ್ಲಿ ಎಲ್ಲಿ ಸೀಟು ಹಂಚಿಕೆ ಆಗಿದೆ ಇದರಲ್ಲಿ ಕೊಟ್ಟಿದ್ದಾರೆ ಉತ್ತರ ಕನ್ನಡ. ಸೊ ಇದು ಫಸ್ಟ್ ಕಲ್ಲಿ ಶಾಲೆಗೆ ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಅಂತ ಇದೆ. ಅದೇ ತರ ಕರಗಿನಕೊಪ್ಪ ಶಾಲೆಗೆ ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಪ್ರತಿ ಶಾಲೆಗೆ, ಜಿಲ್ಲೆಯಲ್ಲಿರುವ ಪ್ರತಿ ಶಾಲೆಗೆ district wise, school wise list, ಅದು ಮೆರಿಟ್ ಲಿಸ್ಟ್ ನ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ನಿಮ್ಮ ಮಗುವಿನ ಹೆಸರಿರುತ್ತೆ, ಸೀಟ್ ನಂಬರ್ ಇರುತ್ತೆ, ಹಾಗೆ ರ್ಯಾಂಕಿಂಗ್ ಕೂಡ ಇರುತ್ತೆ, ಹಾಗೆ ಯಾವ ಕ್ಯಾಟಗರಿಯಲ್ಲಿ ಸೆಲೆಕ್ಷನ್ ಆಗಿದೆ ಅನ್ನೋದು ಕೂಡ ಇನ್ಫಾರ್ಮೇಶನ್ ಇರುತ್ತೆ. ಸರಿಯಾಗಿ ನೋಡ್ಕೋಬಹುದು. ಕೆಲವೊಂದ್ಸಲ ಇದಕ್ಕೆ ನೀವು ಫೈಂಡ್ ಮಾಡಿದ್ರೆ ಸಿಗದೆ ಇರುವುದು. ಸೊ ಸರಿಯಾಗಿ ನೀವು ಕೆಲವೊಂದ್ಸಲ ಫೈಂಡ್ ಆಪ್ಷನ್ ಯೂಸ್ ಮಾಡಿ ನಿಮ್ಮ ಮಗುವಿನ ಹೆಸರನ್ನ ಹುಡುಕಿ, ಇಲ್ಲಾಂದ್ರೆ ಒನ್ ಬೈ ಒನ್ ಶೀಟ್ ನೋಡ್ತಾ ಹೋಗಿ. ನೀವು ಯಾವ ತರ ಪ್ರಿಫರೆನ್ಸ್ ಕೊಟ್ಟಿದ್ದೀರಾ ಆ ತರ ನಿಮ್ಮ ಮಗುವಿನ ಮಾರ್ಕ್ಸ್ ತುಂಬಾ ಚೆನ್ನಾಗಿದ್ರೆ ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ನಿಮಗೆ ಸಿಕ್ಕಿರುತ್ತೆ ಶಾಲೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮಗುವಿನ ಮಾರ್ಕ್ಸ್ 80ಕ್ಕಿಂತ ಜಾಸ್ತಿ ಇರುತ್ತೆ, ನೀವು ಕಲ್ಲಿ ಶಾಲೆನ ಆಯ್ಕೆ ಮಾಡಿರ್ತೀರ, ಸೊ ನಿಮಗೆ ಕಲ್ಲಿ ಶಾಲೆ ಸಿಕ್ಕಿರುತ್ತೆ. ಸೊ ಆಯ್ತಾ, ರ್ಯಾಂಕಿಂಗ್ ಮೇಲೆ ಈ ಸೀಟ್ನ ಬಿಟ್ಟಿದ್ದಾರೆ. ಸರಿಯಾಗಿ ಚೆಕ್ ಮಾಡಿಕೊಂಡು ಎಲ್ಲಿ ಅಲೋಟ್ ಆಗಿದೆ ಅಂತ ನೋಡ್ಕೊಳ್ಳಿ. ಹಾಗೆ ಆ ಶಾಲೆಯಿಂದ ನಿಮಗೆ ಕರೆ ಕೂಡ ಬರುತ್ತೆ. ಕರೆ ಬಂದಿಲ್ಲ ಅಂದ್ರೆ ಒಂದು ವಾರದಲ್ಲಿ ನೀವೇ ಅವರನ್ನ ಭೇಟಿ ಹಾಕೊಂಡು ಮುಂದಿನ ಪ್ರವೇಶ ಏನಿದೆ, ಅದರ ಹಂತಗಳು ಏನಿದೆ ಅದನ್ನ ತಿಳ್ಕೊಳ್ಳಿ. ಆ ಸ್ಕೂಲ್ ಪ್ರಾಧ್ಯಾಪಕರಿಂದ ಅಥವಾ ಸ್ಕೂಲ್ನ ಹೆಡ್ ಮಾಸ್ಟರ್ ನಿಮಗೆಲ್ಲ ಇನ್ಫಾರ್ಮೇಶನ್ ಕೊಡ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಸರಿಯಾಗಿ ಇಟ್ಕೊಂಡು ನೀವು ಅಡ್ಮಿಷನ್ ಮಾಡಲಿಕ್ಕೆ ರೆಡಿ ಆಗ್ಬೋದು, ಆಯ್ತಾ? 6ನೇ ಕ್ಲಾಸ್ಗೆ ನಿಮ್ಮ ಮಗುವನ್ನ ಸೇರಿಸಿ ನೀವು ಆರಾಮಾಗಿ ಅಡ್ಮಿಷನ್ ಪ್ರೋಸೆಸ್ನ ಕಂಪ್ಲೀಟ್ ಮಾಡ್ಬೋದು. ಇದು ಇವತ್ತಿನ ವಿಡಿಯೋದ ಮಾಹಿತಿ ಆಗಿತ್ತು. ಸೊ ನಿಮ್ಮ ಮಗುವಿಗೆ ನವೋದಯ ತರಬೇತಿ ಬೇಕಂದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ತರಬೇತಿ ಸಂಸ್ಥೆಯನ್ನ ತಪ್ಪದೆ ನೀವೇನು ಮಾಡಿ ಭೇಟಿ ಕೊಡಿ. ನಿಮ್ಮ ಮಗುವಿನ ಉನ್ನತ ಭವಿಷ್ಯಕ್ಕಾಗಿ ನಾವು ನೀವು ಕೈ ಜೋಡಿಸಿಕೊಂಡು ಉತ್ತಮ ರೀತಿಯಲ್ಲಿ ಅವರಿಗೆ ಒಂದು ಮಾರ್ಗದರ್ಶನ ನೀಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇವೆ. ಧನ್ಯವಾದಗಳು.